ಬೆಂಗಳೂರಿನಲ್ಲಿ ಹೊಸ ಹಬ್ಬ ನಡೀತಾ ಇದೆ. ನೀವು ಕೂಡ ಈ ಒಂದು ಹಬ್ಬದಲ್ಲಿ ಭಾಗಿಯಾಗಬೇಕು ಅಂತ ಆಸೆ ಇದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಯಾಕೆಂತಂದ್ರೆ ನೀವೇ ಮುಂಜಾಗ್ರತೆ ತೆಗೆದುಕೊಳ್ಬೇಕು. ಇದು ನಿಮ್ಮ ಜವಾಬ್ದಾರಿ ಮತ್ತೆ ನಮ್ಮೆಲ್ಲರ ಜವಾಬ್ದಾರಿ ಕೂಡ ಹೌದು. ಬೆಂಗಳೂರಿನ ಜನರೇ ಎಚ್ಚರ ಎಚ್ಚರ, ಕಂಡ್ ಕಂಡಲ್ಲಿ ಕಸವನ್ನ ಎಸಿತಾ ಇದ್ದೀರಾ. ಇದೇ ಹಬ್ಬ ಕಣ್ರಿ ನಾನು ಹೇಳಿದ್ದು. ಕರ್ಮ ನಿಮ್ಮನ್ನ ಬಿಟ್ರು ಕಸ ಮಾತ್ರ ಬಿಡಲ್ಲ, ಹುಷಾರ್. ಎಲ್ಲಂದ್ರಲ್ಲಿ ಕಸ ಎಸೆಯೋರ ಮನೆ ಮುಂದೆ ಬಂದು ಬೀಳುತ್ತೆ ಕಸದ ರಾಶಿ. ಬೆಂಗಳೂರಲ್ಲಿ ಮನೆ ಮುಂದೆ ಕಸ ಸುರಿಯೋ ಹೊಸ ಅಭಿಯಾನ ಶುರುವಾಗಿದೆ. ರಸ್ತೆಗೆ ಕಸ ಸುರಿದವರ ಮನೆ ಮುಂದೆ ಕಸವನ್ನ ಸುರಿದು ಜಾಗೃತಿ ಮೂಡಿಸಲಾಗ್ತಾ ಇದೆ. ಕಂಡ ಕಂಡಲ್ಲಿ ಕಸವನ್ನ ಎಸಿತಾ ಇದ್ದೀರಾ, ಕರ್ಮ ನಿಮ್ಮನ್ನು ಬಿಟ್ರು ಕಸ ಮಾತ್ರ ಬಿಡಲ್ಲ, ಹುಷಾರಾಗಿರಿ. ಎಲ್ಲಂದ್ರಲ್ಲಿ ಕಸ ಎಸೆಯೋರ್ಗೆ ಈ ಒಂದು ಮಾರಿ ಹಬ್ಬ ಇದು. ಬೆಂಗಳೂರಿನಲ್ಲಿ ಮನೆ ಮುಂದೆ ಕಸ ಸುರಿಯೋ ಅಭಿಯಾನ ಹೊಸದಾಗಿ ಶುರುವಾಗಿದೆ ನೋಡಿ. ರಸ್ತೆಗೆ ಕಸ ಸುರಿದವರ ಮನೆ ಮುಂದೆ ಕಸವನ್ನ ಸುರಿದು ಜಾಗೃತಿಯನ್ನ ಮೂಡಿಸಲಾಗ್ತಾ ಇದೆ. ಇನ್ನು ಮುಂದೆ ರಸ್ತೆ ಬದಿಗಳಲ್ಲಿ ಕಸವನ್ನ ಎಸೆಯದಂತೆ ಎಚ್ಚರಿಕೆಯನ್ನ ನೀಡಲಾಗ್ತಾ ಇದೆ. ದಂಡ ವಿಧಿಸಿ ನಂತರ ಖುದ್ದು ಜಿಬಿಎ ಇಂದಲೇ ಕಸ ತೆರವು ಮಾಡಲಾಗ್ತಾ ಇದೆ ನೋಡಿ. 1,000 ರೂಪಾಯಿಂದ 10,000ದವರೆಗೂ ಕೂಡ ದಂಡವನ್ನ ವಿಧಿಸ್ತಾ ಇದ್ದಾರೆ ಅಧಿಕಾರಿಗಳು.
पूरा कचरे से भरा हुआ जो ये देखिए किस तरह से पूरा जो ये ऑटो था कचरे से भरा हुआ, उससे घर के बाहर यहाँ पर।
ತುಂಬಾ ಸಪೋರ್ಟ್ ನಮ್ಗೆ ಬಂದಿದೆ BBMP ಅವರಿಂದ ಎಲ್ಲ, BBMP ಅವರಿಂದ ಎಲ್ಲ ಬಂದಿದೆ, BBMP ಅವರು ಎಲ್ಲ ಬಂದಿದೆ. ಆದ್ರೂ ಜನಗಳು ಇನ್ನೂ ಅದು ಅರ್ಥ ಮಾಡ್ಕೊಂತಾ ಇಲ್ಲ. ಸೊ we are ಈಗ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಇದು ಇನಿಷಿಯೇಟಿವ್ ತಗೊಂಡಿರೋ ತುಂಬಾ ಒಳ್ಳೇದು. ಯಾಕಂದ್ರೆ ನಾವು ಅಸೋಸಿಯೇಷನ್ ಅವರು ಜೊತೆಗೆ ನಿಂತ್ಕೊಂಡು ಅವ್ರನ್ನ ಸಪೋರ್ಟ್ ಮಾಡಿದೀವಿ. ಅವ್ರು ಎಷ್ಟು ಕಷ್ಟ ಪಡ್ತಾರೋ ಅಂತ ನಮ್ಗೆ ಗೊತ್ತಿದೆ. ಸೊ we are ನಾವು ಇದು ಮಾಡೋಣ ಅಂತ ಇದು ಮಾಡ್ಕೊಂಡಿದೀವಿ. ಬಟ್ ಇವ್ರು ಇನಿಷಿಯೇಟಿವ್ ತಗೊಂಡಿರೋದು ತುಂಬಾ ಒಳ್ಳೇದು. It will be a lesson, ಒಬ್ಬರಿಗೆ ಪಾಠ ಆಗುತ್ತೆ ಬೇರೆಯವ್ರಿಗೆ. ಇದು ಇನ್ನೊಂದ್ಸಲ ರೋಡಲ್ಲೆಲ್ಲ ಕಸ ಹಾಕ್ಬಾರ್ದು ಅಂತ ಒಂದು ಪಾಠ ಆಗುತ್ತೆ. ನಾವು ಮಾಡ್ತಾ ಇದೀವಿ, we are doing ಎಲ್ಲ ಕೆಲಸಗಳು ಮಾಡ್ತಾ ಇದೀವಿ. ಫುಲ್ ಮಾರ್ಷಲ್ ಇಂದ ಸಪೋರ್ಟ್ ಇದೆ ನಮಗೆ, ಆಟೋದವರು ಎಲ್ಲ. ಏನಂದ್ರೆ
ಇನ್ನೊಂದು ನೈಟಲ್ಲಿ ನಾವು ಮಾಸ್ಟರ್ ಜೊತೆ 11 11 ನಾವು ಇರ್ತೀವಿ.
ನಾವು ಏನಾದ್ರೂ ಕಂಪ್ಲೇಂಟ್ ಬಂತು ಅಂದ್ರೆ, ಕಸ ಎತ್ತಿಲ್ಲ ಅಂದ್ರೂ ಫೋನ್ ಮಾಡಿ ಇಮಿಡಿಯೇಟ್ ಆಗಿ ಬಂದು ಅದು ಆಕ್ಷನ್ ತಗೊಂತಾ ಇದ್ದಾರೆ. So we don't have that problem of collection. Collection problem absolute ಇಲ್ಲ.
ಇವಾಗ ಜನಗಳು ಆದ್ರೂ ಆಟೋ ಅವ್ರ ಮನೆ ಮುಂದೆ ಬಂದ್ರೂ ಇವ್ರು ಬಂದು ಬಂದು ರೋಡಲ್ಲೆಲ್ಲ ಬಿಸಾಕ್ತಾರೆ. ಬಟ್ ಇದೊಂದು ಇನಿಷಿಯೇಟಿವ್ ತಗೊಂಡ್ರೆ ತುಂಬಾ ಒಳ್ಳೇದಾಗಿದೆ. ಇನ್
ಮನೆ ಮುಂದೆ ಏನು ಕಸ ಹಾಕ್ದಲೆ ಬೇರೆ ಕಡೆ ಹೋಗಿ ರಸ್ತೆಗಳಲ್ಲಿ ಬೇರೆಯವ್ರ ಮನೆ ಮುಂದೆ ಕಸ ಹಾಕುವಂತವರಿಗೆ ಈಗಾಗಲೇ ಜಿಬಿ ಅಧಿಕಾರಿಗಳು ಕೂಡ ಈಗಾಗಲೇ ಶಾಕ್ ಕೊಟ್ಟಿರುವಂತದ್ದು. ಬೆಳಗ್ಗಿನ ಜಾವನೆ ಗಂಗಾನಗರದಲ್ಲಿರುವಂತಹ ಓರ್ವ ವ್ಯಕ್ತಿ ಏನಿದ್ದಾನೆ ಆತ ಕೂಡ ಕಸವನ್ನ ಬೇರ್ಪಡಿಸಿ ಹಾಕ್ತಾ ಇರ್ಲಿಲ್ಲ, ಸಾಕಷ್ಟು ಬಾರಿ ಹೇಳ್ತಾ ಇದ್ರು. ಈಗಿದ್ರು ಕೂಡ ಬೇರೆ ಬೇರೆ ಕಡೆ ಹೋಗಿ ಕಸವನ್ನ ಹಾಕ್ತಿದ್ರು ಅಂತಾನು ಕೂಡ ಗೊತ್ತಾಗಿದೆ. ಆನಂತರ ಅದನ್ನ ವಿಡಿಯೋ ಕೂಡ ಮಾಡಿದ್ರು ಮಾರ್ಷಲ್ಸ್. ಈಗ ಆತನ ಮನೆ ಮುಂದೆ ಬಂದು ಏನು ಕಸವನ್ನ ವಿಲೇವಾರಿ ಮಾಡ್ತಿದ್ರು. ಈಗಾಗ್ಲೇ ಆ ಒಂದು ವಿಚಾರವಾಗಿ ಆತನಿಗೆ ವಿಡಿಯೋ ತೋರಿಸಿದ್ರು ಕೂಡ ಇದು ನಾನಲ್ಲ ಅಂತ ಹೇಳಿದ್ದ. ಆ ನಂತರ ಆತ ಒಪ್ಕೊಂಡಿದ್ದ. ಆಗ ಎಲ್ಲಾ ಕಸವನ್ನು ತಂದು ಇಲ್ಲಿ ಹಾಕುವಂತ ಕೆಲಸವನ್ನು ಕೂಡ ಏನೋ ಆ ಇಲ್ಲಿನ ಪೌರ ಕಾರ್ಮಿಕರು ಕೂಡ ಮಾಡಿದ್ರು. ಇದು ಇನ್ನು ಆ ಜಿಬಿ ಅಧಿಕಾರಿಗಳು ಕೂಡ ಇಲ್ಲಿ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಇದ್ರ ಜೊತೆಗೆ ಈಗಾಗ್ಲೇ ಆತ ಹಣವನ್ನ ಪಾವತಿ ಮಾಡಿರೋದಕ್ಕಾಗಿ ಈಗಾಗ್ಲೇ ಆತನನ್ನ ಏನು ಹಣವನ್ನ ಪಾವತಿ ಮಾಡಿಸ್ಕೊಂಡು ಆ ನಂತರ ಕಸವನ್ನ ಏನು ಮತ್ತೆ ವಾಪಸ್ ಅವರೇ ಹಾಕೊಂಡು ಹೋಗುವಂತ ಕೆಲಸ ಮಾಡ್ತಿದ್ದಾರೆ. ಇನ್ಮೇಲೆ ಯಾರೇ ಕೂಡ ಈ ರೀತಿಯಾಗಿ ಮಾಡಿದ್ರು ಕೂಡ ಎಚ್ಚೆತ್ಕೊಳ್ಬೇಕಾಗತ್ತೆ. ಯಾಕಂತಂದ್ರೆ ಆ ಇಷ್ಟು ದಿನ ಏನೋ ಒಂದ್ ಲೆಕ್ಕ ಆಗಿತ್ತು, ಆದ್ರೆ ಇನ್ ಮುಂದೆ ಅವರ ಮನೆ ಮುಂದೆ ಕೂಡ ಆ ಕಸ ತಂದು ಹಾಕ್ತಾರೆ. ನಿನ್ನೆನೂ ಕೂಡ ಸಾಕಷ್ಟು ಜನರ ಮನೆ ಮುಂದೆ ಕೂಡ ಕಸನ ವಿಲೇವಾರಿ ಮಾಡಿದ್ರು. ಅದೆಲ್ಲವೂ ಕೂಡ ಈಗಾಗ್ಲೇ ಆ ಏನು ಪ್ರತಿಯೊಂದು ಯಾರೇ ಹೋಗಿ ಹಾಕಿದ್ರು ಕೂಡ CCTVಯಲ್ಲಿ ಸೆರೆ ಆಗತ್ತೆ, ಅಥವಾ ಯಾರು ಮಾರ್ಷಲ್ಸ್ ವಿಡಿಯೋಸ್ ಮಾಡ್ತಾರೆ ಅಥವಾ ಸಾರ್ವಜನಿಕರು ವಿಡಿಯೋ ಮಾಡ್ತಾರೆ. ಅದಕ್ಕೆ ಅಂತಾನೆ ಏನು ಜಿಬಿ ಇಂದನೂ ಕೂಡ ಒಂದು ನಂಬರ್ ಅನ್ನು ಕೂಡ ಈಗಾಗ್ಲೇ ಕೊಡ್ಲಾಗಿರುವಂತದ್ದು. ಯಾರೇ ಸಾರ್ವಜನಿಕರು ಅದನ್ನ ನೋಡಿದ್ರು ಕೂಡ ಅದನ್ನ ವಿಡಿಯೋವನ್ನ ಆ ನಂಬರ್ ಕಳ್ಸಿದ್ರು ಸಹ ಅವರು ಆ ನಂತರ ಹೋಗಿ ಆ ವಿಡಿಯೋ ಮುಖಾಂತರ ಯಾರು ಮನೆಯಿಂದ ತಂದು ಹಾಕಿದ್ರು ಅಂತಾನು ಕೂಡ ನೋಡ್ತಾರೆ. ನೋಡಿದ ನಂತರ ಮತ್ತೆ ಅವ್ರು ಬಂದಿಲ್ಲಿ ಏನೋ ಕಸವನ್ನ ಹಾಕುವಂತ ಕೆಲ್ಸಕ್ಕೂ ಕೂಡ ಮುಂದಾಗ್ತಾರೆ. ಈಗಾಗ್ಲೇ ಅದಕ್ಕೆ ಅಂತಾನೆ ದಂಡ ಇಂತಿಷ್ಟು ಅಂತಾನು ಕೂಡ ಮಾಡ್ಲಾಗಿರುವಂತದ್ದು. 1,000ದಿಂದ 10,000ದವರೆಗೂ ಕೂಡ ದಂಡವನ್ನು ಕೂಡ ವಿಧಿಸ್ತಾರೆ ಅಂತಾನು ಕೂಡ ಈಗಾಗ್ಲೇ ಹೇಳಲಾಗಿರುವಂತದ್ದು. ಸೊ ಹೀಗಾಗಿ ಈಗಾಗ್ಲೇ ಸ್ಥಳಕ್ಕೆ ಅಧಿಕಾರಿಗಳು ಬಂದಿದ್ರು. ಈಗಾಗ್ಲೇ ಅವ್ರ ಕಡೆಯಿಂದ ದಂಡವನ್ನು ಕೂಡ ಪಾವತಿ ಮಾಡಿಸ್ಕೊಂಡ್ರೆ ಈಗಾಗ್ಲೇ ಮತ್ತೆ ಕಸವನ್ನ ಅವರೇ ಏನೋ ತುಂಬ್ಕೊಂಡು ಹೋಗ್ತಾರೆ. ಯಾಕಂದ್ರೆ ದಂಡ ಪಾವತಿ ಆಗಿದ ಉದ್ದೇಶದಿಂದಾಗಿ ಅವರೇ ಆ ಕಸವನ್ನ ತಗೊಂಡು ಹೋಗುವಂತ ಕೆಲ್ಸಕ್ಕೆ ಮುಂದಾಗ್ತಾರೆ. ಇನ್ಮೇಲೆ ಯಾರೇ ಕೂಡ ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಕಸವನ್ನ ಹಾಕುವಂತ ಮುಂಚೆ ಸಾಕಷ್ಟು ಎಚ್ಚರಿಕೆಯಿಂದ ವಹಿಸ್ಬೇಕಾಗತ್ತೆ. ಸೊ ಹೀಗಾಗಿ ಸಾಕಷ್ಟು ಜನರು ಕೂಡ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ಹುಷಾರಾಗಿ ಇರಬೇಕು. ಯಾಕಂದ್ರೆ ಎಲ್ಲೆಂದ್ರಲ್ಲಿ ಕಸ ಹಾಕೋದು, ಯಾರ ಮನೆ ಮುಂದೆ ಕಸ ಹಾಕೋದು, ಈ ರೀತಿಯಾಗಿ ಮಾಡಬಾರ್ದು ಅಂತಾನು ಕೂಡ ಜಿಬಿ ಅಧಿಕಾರಿಗಳು ಕೂಡ ವಿನಂತಿ ಮಾಡಿದ್ರು. ಆದ್ರೂ ಕೂಡ ಇದು ಸಾಕಷ್ಟು ಹೆಚ್ಚಾಗ್ತಾ ಇತ್ತು ಹೊರತು ಕಮ್ಮಿ ಆಗ್ತಿರ್ಲಿಲ್ಲ. ಸೊ ಹೀಗಾಗಿ ಸದ್ಯಕ್ಕೆ ಈ ರೀತಿಯಾದಂತಹ ಘಟನೆಯಿಂದ ಪ್ರತಿಯೊಬ್ರು ಪಾರಾಗ್ಬೇಕು ಅಂದ್ರೆ ಏನು ಗಾಡಿ ಬರುತ್ತೆ ಕಸದ ಗಾಡಿ, ಆಗ್ಲೇ ಹೋಗಿ ಕಸವನ್ನ ಹಾಕಿ, ಯಾವುದೇ ಕಾರಣಕ್ಕೂ ಕೂಡ ನೀವು ಬೇರೆಯವ್ರ ಮನೆ ಮುಂದೆ ಆಗಿರ್ಬೋದು ಅಥವಾ ರಸ್ತೆಯಲ್ಲಿ ಕಸವನ್ನ ಹಾಕ್ಬೇಡಿ ಅನ್ನೋ ಮಾತನ್ನು ಸಹ ಈಗಾಗಲೇ ಜಿಬಿ ಅಧಿಕಾರಿಗಳು ಸಹ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆ ಅಜಯ್, Guarantee News, ಬೆಂಗಳೂರು.